Ready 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 ready.
So ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ನಿಲ್ಸಿದ್ದು, ಬನ್ನಿ ಅಲ್ಲಿ ಹೋಗೋಣ. ಸೊ ಗುರುವೇ, ಇಲ್ಲಿ ಹಳೆ ನೋಡಿ ಗುರು, ಎಷ್ಟು ಫೋರ್ಸ್ ಆಗಿ ಬರ್ತೈತೆ ನೇತ್ರಾವತಿ ರಿವರು. ಇವಾಗ ಅಷ್ಟೊಂದು ಏನು ಇದು ಬರ್ತಾ ಇಲ್ಲ, ಅಂದರೆ ಕ್ಲಾರಿಟಿ ಬರ್ತಾ ಇಲ್ಲ. ಸೊ ಇವಾಗ ಮಖ ಎಲ್ಲ ತೊಳ್ಕೊಂಡು ಸ್ನಾನ ಏನು ಮಾಡಿಲ್ಲ ಏನಾದರೂ, ಯಾಕಂದರೆ ಮಾಡ್ಕೊಂಡ್ ಬಂದಿದ್ವಿ ಆವಾಗಲೇ. ಸೊ ಅಲ್ಲೇ ಇದ್ದ ಹತ್ರ ಯಾವುದೋ ದೇವಸ್ಥಾನ ಹತ್ರನೇ. ಸೊ ಅಲ್ಲೂ ವೀಡಿಯೋ ಮಾಡೋಕೆ ಬಿಡಲಿಲ್ಲ ಇವಾಗ ಧರ್ಮಸ್ಥಳ. ಸೊ ಹಲೋ ಗುರುವೆ, ಹೇಗಿದ್ರಲ್ಲ? I hope ಎಲ್ಲ ಚೆನ್ನಾಗಿತ್ತು. ಸೊ ಇನ್ನೊಂದು ಹೊಸ ವ್ಲಾಗು ಮತ್ತು ಪಾರ್ಟ್ ತ್ರೀ ವ್ಲಾಗಿಗೆ welcome. So ಇದು ನಾವು ಟ್ರಿಪ್ ಹೋಗಿದ್ವಲ್ಲ, ಹೆಸರಂತ ಸಿಗಂದೂರು ಟ್ರಿಪ್ಪು, ಬೆಂಗಳೂರು to ಸಿಗಂದೂರು, ಅದು ಎಲ್ಲೆಲ್ಲೋ ಹೋಗ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಸೊ ಇವಾಗ ಬಂದಿದ್ದು ಪಾರ್ಟ್ ತ್ರೀ. ಸೊ ಇವಾಗ ರೂಮಲ್ಲಿ ಅಂದರೆ ಇದು ಮಾಡಿದ್ವಿ, ರೂಮ್ ಬುಕ್ ಮಾಡಿದ್ವಿ. ಸೊ ಅದಕ್ಕೆ ಅದು ನಾನು ತೋರಿಸಿಲ್ಲ ಸೆಕೆಂಡ್ ಪಾರ್ಟಲ್ಲಿ. ಸೊ ಥರ್ಡ್ ಪಾರ್ಟಲ್ಲಿ ತೋರಿಸಿ ಅಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದೇ ನಾವು ಸ್ಟೇ ಮಾಡ್ತಿರೋ ಜಾಗ. ನಮ್ಮ ಕಾರ್ ಇಲ್ಲೇ ಐತೆ. ಎಷ್ಟು ಗಲೀಜಾಗಿದೆ ಗೊತ್ತಾ, ಫುಲ್ಲು ಕೊಚ್ಚೆ ಕೊಚ್ಚೆಲ್ಲ ಫುಲ್ಲು ಎಗ್ರಿಸ್ಕೊಂಡು ಎಗ್ರಿಸ್ಕೊಂಬರಕ್ಕೆ ಚಿಪ್ಸ್ ತರಕ್ಕೆ ಹೋಗಿದ್ದೆ ಬೆಳ ಬೆಳಗ್ಗೆ, ಚಿಪ್ಸ್ ತಿನ್ನೋಣ ಅಂತ. ಇವಾಗ ಇನ್ನೇನು ಹೊರಡ್ತೀವಿ. ಸೊ ಟೈಮ್ ಬಂದು ಹನ್ನೊಂದು ಗಂಟೆ ಆದರೆ ಇಲ್ಲಿ ನೋಡಿದ್ರೆ ಅವಲ್ಲ ಏಳು ಗಂಟೆ ಎಂಟು ಗಂಟೆ ಇದ್ದಂಗೆ ಐತೆ. ರಾತ್ರಿ ಎಲ್ಲ ಸರ್ರಂಗೆ ಮಳೆ ಬಂತು. ಬೋಟಿಯ ಅಂಗಡಿಯಲ್ಲಿ ಇಲ್ವೇ ಇಲ್ಲ, ಖಾಲಿ ಅಂತೆ. ಇನ್ನು ಬರ್ಬೇಕಾಗಿತ್ತಂತೆ, ಇನ್ನೂ ಬಂದಿಲ್ವಂತೆ. ಲೈಟ್ ಆನ್ ಮಾಡೋಣ, ಹಂಗೆ ರೂಮ್ ತೋರಿಸ್ಬಿಡೋಣ. ಸೊ ಗುರು, ಇವಾಗ ಚೆಕ್ಔಟ್ ಮಾಡ್ತಾಯಿದ್ದೀವಿ. ನೋಡಿ, ಇದೇ ಇದೇ ರೂಮು ಒಂದು ಡೀಸೆಂಟ್ ಆಗಿತ್ತು. ಮತ್ತು ಮೇಲೂ ಮನಿಕೊಂಬೋದು. ಸೊ ಪ್ಯಾಂಟ್ಗಳು, ಸೊ ಮೇಲ್ಗಡೆನೂ ಮನಿಕೊಂಬೋದು. ನಾವು ಮೇಲೆ ಮನಗಿದ್ದು, ಏನೂ ಬಿಟ್ಟಿಲ್ಲ. ವಾಟರ್ ಬಾಟ್ಲು ಹೋಗೋಣ.
ಮೇಲೆ ಹೋಗಿ ನೋಡು ಹೆಂಗೈತೆ.
ಮೇಲ್ಗಡೆ ಒಂದ್ಸರಿ ತೋರಿಸ್ಬರ್ತೇನೆ ರೀ. ಏನಿಲ್ಲ ಅಣ್ಣ, ಮೇಲ್ಗಡೆ ಈ ಥರ ಒಂದು ಹತ್ತು ಜನ ಮನಿಕೊಂಬೋದು ಉದ್ದಕ್ಕೆ, ಬಿದ್ದೋಗಿಲ್ಲ ಅಂದರೆ. ಸೊ ಇವಾಗ ಹೋಗೋಣ ಬನ್ನಿ. ಡ್ಯೂಪ್ಲೆಕ್ಸ್ ಒಳಗಡೆನೆ ಹೆಂಚಿನ ಮನೆ, ಅದು ಚೆನ್ನಾಗೈತೆ. ಸೊ ಇವಾಗ ಬಿಡ್ತಾ ಇದ್ದೀರಿ ನಾನು. ಸೊ ಬನ್ನಿ, ಕಾರಲ್ಲಿ ಸಿಗೋಣ. ಸೊ ಗುರುವೆ, ಇವಾಗ ಬಂದು ಮಲ್ಪೆ ಬೀಚ್ ಹತ್ರ ಬಂದಿದ್ವಿ. ಸೊ ಎಷ್ಟು ಇವಾಗ ಬಿಡ್ತಾ ಇಲ್ಲ ಈಜಾಡಕ್ಕೆ, ಗಲೀಜು ನೋಡಿ ಎಷ್ಟೈತೆ. ಏನಣ್ಣ ಇದು ಇಷ್ಟೊಂದು ಗಲೀಜ್ ಐತಾ? ಹೆವಿ ಗಲೀಜಾಗೈತೆ ಗುರು. ಫೋಟೋ ವಿಡಿಯೋನ ತೆಗೆದ್ಬಿಡ್ತೀನಿ ನೋಡಿ.
ಸೊ ಗುರುವೇ, ಇವಾಗ ಬಂದು ಇದು ಉಡುಪಿ ಅದೇ ದೇವಸ್ಥಾನ ಹತ್ರ ಬಂದಿದೆ. ದೇವಸ್ಥಾನ ಅಲ್ಲೇ ಐತೆ. ಸೊ ಅಲ್ಲೈತಲ್ಲ ಅದೇ ದೇವಸ್ಥಾನ. ಸೊ ಇವಾಗ ಇಲ್ಲಿ ಬಂದಿರೋದು ಫ್ರೆಶ್ ಅಪ್ ಆಗೋಕೆ, ಫ್ರೆಶ್ ಅಪ್ ಆಗಿಬಿಟ್ಟು ಅದಾದಮೇಲೆ ಇಲ್ಲಿ ಉಡುಪಿಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತೆ ಇದಕ್ಕೆ ಹೋಗ್ತಾರಂತೆ. ಯಾವುದಪ್ಪ ಅದ ಹೆಸರು, ಧರ್ಮಸ್ಥಳ. ಸೊ ಧರ್ಮಸ್ಥಳ ವೀಡಿಯೋ ಏನು ಮಾಡಲ್ಲ, ಯಾಕಂದರೆ ಲಾಸ್ಟ್ ಟೈಮೇ ಮಾಡಿದ್ದೆ. ಸೊ ಅದಕ್ಕೆ ಧರ್ಮಸ್ಥಳ ಮಾಡಲ್ಲ. ಅಂದರೆ ಅದು ಆ ಕಡೆ ಹೋಗೋದು ಘಾಟ್ ಸೆಕ್ಷನ್ಸ್ ಅದೆಲ್ಲ ಫುಲ್ಲು ಇದು ಮಾಡ್ತೀನಿ. ಏನಂತಾರಪ್ಪ ಅದನ್ನ, ಅದನ್ನೆಲ್ಲ ಅಂದರೆ ವ್ಯೂ ಯಾವುದಾದ್ರು ವ್ಯೂ ಪಾಯಿಂಟು ಅದು ಇದು ಇದ್ರೆ ಚೆನ್ನಾಗಿ ಅದನ್ನೆಲ್ಲ ಬಂದು ಇದು ರೆಕಾರ್ಡ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಅಂದರೆ ಸೀನ್ರಿ ಏನಾದರೂ ಆಗುಂಬೆ ಆಗುಂಬೆ ಘಾಟ್ಸಲ್ಲಿ ಹೋಗ್ತೀವಲ್ಲ, ಸೊ ಅದೆಲ್ಲ ಏನಾದರೂ ಚೆನ್ನಾಗಿರೋದು ವ್ಯೂ ಪಾಯಿಂಟ್ ಅದು ಇದು ಚೆನ್ನಾಗಿ ಬಂದರೆ ಒಂದು ಸ್ವಲ್ಪ ಶೂಟ್ ಮಾಡಿ ಎಡಿಟ್ ಮಾಡಿ ಹಾಕೋಣ ಅಂತ ಪ್ಲ್ಯಾನು. ಸೊ ನೋಡೋಣ ಏನಾಗುತ್ತೆ ಏನಿಲ್ಲ.
ಹಾ, ರೆಡಿ ರೆಡಿ ತಾಯ್ ಹೋಗ್ತಾಯ್ ಆಯ್ ರೆಡಿ ಎಸ್ ಎಸ್ ಎಸ್. ಹಾ, ದಾದಾಡು ಗಂತಡು ಗಂತಡುತ್ತಲೆ ಗಂತಡುತ್ತಲೆ ಗಂತಡುತ್ತಲೆ. ಹಾ, ತಿಕ್ಕಿ ಗಂತಡುವಿಲ್ಲಪ್ಪ, ಯಾಕಪ್ಪ? ಹಾ, ಆತು ಯಾತು ಯಾತು ದಾದಾಡು ಅಣ್ಣ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಬಲ್ಲ ಬಾರಿ ಅಂಚುಂಟು, ಇಂಚಿ ಬಲ್ಲ ಕಡಿಮೆ ಉಂಟು. ದಯಪಂಡ ಮಕ್ಕಳು ಬಾರಿ ಮೊಟ್ಟ ಮೊಟ್ಟ ಒಂದು ದಯಪಂಡ ರಡ್ಡು ತಂಡಲ್ಲ ಒಂಜಿ ಲೆಕ್ಕ ಗೊಬ್ಬಲೆ ನಮ್ಮನೆ ಗೊಬ್ಬುನ ಅಂದ್ರ ನಿಖಿಲ ಬಲ್ಲು ಒಂಚೂರು ಇಂಚಿ ಬಿಡುದು ಸಾಕಾಗ್ತದೆ. ಬಲ್ಲು ಕೊರ್ಲೆ ಬಲ್ಲು ದೋದರ್ ಅಣ್ಣ ನಿಖಿಲ ಬಲ್ಲು ಬೈಬಲ್ ಇಂಚಿ ಅಣ್ಣ. ತಾಯ್ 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 ಆಂಡು ಆಂಡು ತಾಯ್ ಬ ಬಲ್ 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 ದಾದಾ ಅಂದೆ ಗೊತ್ತಾಗ್ತೈತಿ. ವಿಸಿಲ್ ಬಾಡ್ಲವ ನನ್ನ ಕಾಪರ್ಜಿ ನನ್ನ ಕಾಪರಜಿ ಬಾಡಿ ನನ್ನ ಕಾಪರಜಿ ಲಾಸ್ಟ್ ಚಾನ್ಸ್ ಒಂದು. Ready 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 ready. ಆ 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 ಆ. ಪ್ರಥಮ ಸುತ್ತಿನಲ್ಲಿ ತಿಕ್ಕಿ ಕಡೆಗೆ ಬುಲ್ಲನ ನಿರಂತರ ಕೋಚ್ ನೀಡಿದಂತ ಬುಲ್ಲ, ಆದರೆ ಸೋಲಿಗೆ ಕಾರಣ ಆದ ಬುಲ್ಲ ದುಲ್ಬುಲ್ಲ
ರಸಗುಲ್ಲ. ಸೊ ಗುರು, ಇಲ್ಲಿ ಯಾವುದೋ ಆಟ ನಡೀತಿತ್ತು, ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಬುಲ್ಲ ಹೊರಗಿದ್ರೆ ಜೋರದಲ್ಲಿ ಬುಲಿ ಐತವ.
ಏನ್ ಏನೋ ಕೆಸರುಗದ್ದೆನೋ ದಾರ ಎಳೆಯೋದು ಎರಡು ಒಂದೇನೆ.
ಹಾ
ಕೆಸರುಗದ್ದೆ ಅಲ್ಲಿ ದಾರ ಯಾರು ಯಾರೂರು ನಮ್ಮೂರಲ್ಲ ಗುರು ಇದು, ಅವ್ರು ಎಲ್ಲರಿಗೂ ಗೊತ್ತು ಬಿ ಆರ್ ಅನ್ನ ಅಂತ. ಸೊ ಕೆಸರುಗದ್ದೆ
ಹಾ, ಎರಡನೇ ಸುತ್ತಿನ ಪಂದ್ಯಕೂಟಕ್ಕಾಗಿ ಬನ್ನಿ. ಎರಡನೇ ಸುತ್ತಿನ ಪಂದ್ಯಕೂಟಕ್ಕಾಗಿ ಬರುವಂತೆ ಎರಡನೇ ಪಂದ್ಯ.
ಸೊ ಗುರು ಇವ್ರೇನೋ ಸಿಗರೇಟ್ ಪಗ್ರೇಟ್ ಅಂತ. ಸೊ ಗುರುವೇ, ಇಲ್ಲೊಂದು ಲೊಕೇಶನ್ ಸಿಕ್ತು, ಸೊ ಅದಕ್ಕೆ ನಿಲ್ಸಿದ್ವಿ. ತೋರಿಸ್ತೀನಿ ರೀ ಲೊಕೇಶನ್. ಇಲ್ಲಿ ನೋಡ್ರಿ, ಸಖತ್ತಾಗೈತೆ ಗುರು, ಸೆಕ್ಸಿ ಆಗೈತೆ. ಇನ್ನು ಆ ಕಡೆನೂ ಚೆನ್ನಾಗೈತೆ. ಅಲ್ಲಿ ಆ ನಾಯಿ ಸಿಗಾಕೊಂಡ್ಬಿಟ್ಟೈತೆ ಪಾಪ. ಅಲ್ಲಿ ನೋಡಿ, ಅಲ್ಲಿ ನಾಯಿ ಸಿಗಾಕೊಂಡ್ಬಿಟ್ಟೈತೆ. ಏಯ್ ಜಾಕಿ, ಅಲ್ಲಿಗೆ ಯಾಕೆ ಹೋಗಿದ್ಯಾ ನೀನು? ಈ ಕಡೆ ನೋಡಿ, ಇನ್ನೂ ಕಾಡು ಮಸ್ತ್ ಆಗೈತೆ ಗುರು. ನಾಯಿ ಕೊಚ್ಕೊಂಡೋಯ್ತು ಗುರು. ಏಯ್ ಕೊಚ್ಕೊಂಡೋಗ್ಬಿಡ್ತು ಗುರು ನಾಯಿ, ಪಾಪ ನಾಯಿ ಕೊಚ್ಕೊಂಡೋಯ್ತು. ಆ ಕಡೆ ಹೋಗಿರುತ್ತೇನೋ. ಏ ಆಯ್ತು ಹೋಗೋ, ದಿನ್ಬಿಡ. ನಾಯಿ ಕೊಚ್ಕೊಂಡೋಯ್ತು ಗುರು. ಎಲ್ಲೋಯ್ತದು? ಇಲ್ಲೇ ಬಂದಿರ್ಬೇಕು ಕೊಚ್ಕೊಂಡೋಗಿದ್ರೆ. ಎಲ್ಲೂ ಕಾಣ್ತಾನೆ ಇಲ್ಲ ಪಾಪ ನಾಯಿ. ಕೊಚ್ಕೊಂಡೋದ್ರೆ ಇಲ್ಲೇ ಎಲ್ಲ ಅಡಿಗೆ ನಿಂತಿರುತ್ತೆ. ಸೊ ನೋ ಸೊ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ನಿಲ್ಸಿದ್ದು. ಬನ್ನಿ ಅಲ್ಲಿ ಹೋಗೋಣ. ಇವಣ್ಣ ಏನ್ ಸಿಗ್ ಅಪ್ಪ, ಆ ಸಿಗರೇಟ್ನ ಸಿಗರೇಟ್ ಥರ ಹೊಡಿಯಲ್ಲಪ್ಪ ಇವರು. ಸೆತ್ತಾ ಇರ್ತಾರೆ ಸೆತ್ತಾ ಇರ್ತಾರೆ. ನಾನಂತೂ ಹೊಡಿಯಲ್ಲ. ಆ ಹೊಗೆಗೆ ನಶೆ ಆಗ್ಬಿಡ್ಬೇಕು, ಆ ಥರ ಸೆತ್ತಾರೆ. Feeling better, feeling better.
ಅದನ್ನೂ ಲಾಗ್ ಮಾಡ್ತಾ ಇದೀಯ ನೀನು ಹೇಳ್ಕೊಂಡು.
So ಗುರುವೇ, ಇಲ್ಲಿ ಹಳೆ ನೋಡಿ ಗುರು, ಎಷ್ಟು ಫೋರ್ಸ್ ಆಗಿ ಬರ್ತೈತೆ ನೇತ್ರಾವತಿ ರಿವರು. ಇವಾಗ ಅಷ್ಟೊಂದೇನು ಇದು ಬರ್ತಾ ಇಲ್ಲ, ಅಂದ್ರೆ ಕ್ಲಾರಿಟಿ ಬರ್ತಾ ಇಲ್ಲ. ಸೊ ಇವಾಗ ಮಖ ಎಲ್ಲ ತೊಳ್ಕೊಂಡು ಸ್ನಾನ ಏನು ಮಾಡಿಲ್ಲ ಏನಾದ್ರು, ಯಾಕಂದ್ರೆ ಮಾಡ್ಕೊಂಡ್ ಬಂದಿದ್ದೀವಿ ಆವಾಗಲೇ. ಸೊ ಅಲ್ಲೇ ಇದ್ದ ಹತ್ರ ಯಾವುದೋ ದೇವಸ್ಥಾನ ಹತ್ರನೇ. ಸೊ ಅಲ್ಲೂ ವೀಡಿಯೋ ಮಾಡಕ್ ಬಿಡ್ಲಿಲ್ಲ. ಇವಾಗ ಧರ್ಮಸ್ಥಳ ಇದು ನೇತ್ರಾವತಿ ಹತ್ರ ಬಂದ್ವಿ. ಸೊ ಇವಾಗ ಸ್ನಾನ ಒಂದು ಅನ್ನ ಸ್ನಾನ ಮಾಡ್ತೀವಿ, ಸ್ನಾನ ಮಾಡಿ ಇವಾಗ ದೇವಸ್ಥಾನ ಹತ್ರ ಹೋಗ್ತೀವಿ. ಸೊ ಬನ್ನಿ ಅಲ್ಲಿ ಸಿಗೋಣ. ಸೊ ಗುರುವೇ, ಜಾಕೆಟ್ ಹಾಕೊಂಡ್ಬಿಟ್ಟಿದ್ದೀನಿ, ಫುಲ್ಲು ಚಳಿ ಆಗ್ಬಿಟ್ಟೈತೆ. ಇದು ಯಾವುದೋ ದೊಡ್ಡ ದೊಗ್ಲೆ ಜಾಕೆಟ್ ಒಂದೊಂದು ಹಾಕೊಂಡ್ಬಿಟ್ಟೆ, ನಂದು ಹುಡಿ ಬಂದು ನೆನ್ ನೆಂದೋಗ್ಬಿಟ್ಟೈತೆ. ಸೊ the ಇದು ಧರ್ಮಸ್ಥಳದಲ್ಲಿ ಫುಲ್ಲು ದರ್ಶನ ಎಲ್ಲ ಒಂದು ಎಷ್ಟು ಇಪ್ಪತ್ತು ನಿಮಿಷಕ್ಕೆಲ್ಲ ಆಗೋಯ್ತು. ಯಾಕಂದ್ರೆ ನಾವು ಹೋಗಿದ್ದು ನೈಟು. ಸೊ ರಶ್ ಅನ್ನೋದು ಇರಲೇ ಇರಲಿಲ್ಲ. ಹೋದ್ವಿ, ಆಮೇಲೆ ಊಟ ಮಾಡಿದ್ವಿ. ಊಟ ಮಾಡಿಕೊಂಡು ಸೀದಾ ಬಂದ್ವಿ. ನಮ್ಮ ಗಾಡಿ ನೋಡಿ ಇಲ್ಲೆಲ್ಲ ಡೀಸೆಲ್ ಹಾಕ್ಸ್ತವ್ರೆ. ಸೊ ಇವಾಗ ಇನ್ನೊಂದು ಹಾಸನ ಬಿಟ್ಟು ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ದೂರ ಬಂದಿದ್ದೀವಿ. ಇನ್ನೊಂದು ಎರಡು ಗಂಟೆ ಎರಡೂವರೆ ಅಷ್ಟರಲ್ಲಿ ಮನೇಲಿರ್ತೀವಿ ಅಲ್ವಾ?
ಝೀರೋ. ಕಾರ್ ಗತಿ ಏನಾಗೈತೆ ನೋಡಿ. ಸೊ ಗುರು ಸಿಗೋಣ ಇವಾಗ ಬೆಂಗಳೂರಿಗೆ ಹೋಗಿ ವ್ಲಾಗ್ ಎಂಡ್ ಮಾಡೋಣ. ಬಾಯ್ಲಿ ಬಾಯ್ಲಿ, ಮುಂದೆ ಕಡಿಮೆ ಇದ್ದಿದ್ದು.